ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಸೆಪ್ಟೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರ ಭವಿಷ್ಯ ಹೇಗಿದೆ, ಅವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಮತ್ತು ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಯಾವ ದೇವರ ಆಶೀರ್ವಾದ ಅವರಿಗೆ ಸಿಗ್ತಾ ಇದೆ ಅಂತ ನೋಡೋಣ. ಸಿಂಹ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ದೇವರ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತಾ ಇದ್ದಾರೆ ನೋಡೋಣ. Thank you. ಸಿಂಹ ರಾಶಿಯವರಿಗೆ ಮಾತಾರ ಕಡೆಯಿಂದ ಬ್ಲೆಸ್ಸಿಂಗ್ಸ್ ಸಿಕ್ಕಿರುವಂಥದ್ದು ಮತ್ತು ಬ್ಲೆಸ್ಸಿಂಗ್ಸ್ ಬಂದು ಒಂದು ಬಿಸ್ನೆಸ್ ವಿಚಾರವಾಗಿ ತುಂಬ ಸಕ್ಸಸ್ಸನ್ನು ಪಡ್ಕೊಳ್ತಾ ಇದ್ದಾರೆ ಅಂತ ಕೂಡ ಬಂದಿದೆ. ಬಿಸ್ನೆಸ್ ವಿಚಾರವಾಗಿ ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಒಂದು ಒಳ್ಳೆ ಅಧಿಕಾರ ಸಿಗುವಂಥದ್ದು, ಒಂದು ಕೆಲಸದ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅದರಲ್ಲಿ ಆ ಕೆಲಸದಲ್ಲಿ ಗ್ರೋತ್ ಸಿಗುತ್ತಾ ಅನ್ನೋರಿಗೆ ಆ ಕೆಲಸದಲ್ಲಿ ಗ್ರೋತ್ ಸಿಗುವಂಥ ಚಾನ್ಸಸ್ಗಳು ತುಂಬಾ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಫೈನಾನ್ಷಿಯಲಿನೂ ಕೂಡ ಆಗಿರ್ಬೋದು, ಬಿಸ್ನೆಸ್ ವಿಚಾರದಲ್ಲಿ ತುಂಬ ಸಕ್ಸಸ್ಸನ್ನು ಪಡ್ಕೊಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಅದು ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬ ಬ್ಲೆಸ್ಸಿಂಗ್ಸ್ ಇದೆ, ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಈ ವಿಚಾರಕ್ಕೆ ತುಂಬ ಬ್ಲೆಸ್ಸಿಂಗ್ಸ್ನ ಮಾಡ್ತಾ ಇದ್ದಾರೆ ಮಾತಾರ ಕಡೆಯಿಂದ, ಮಾತಾರಾಮ ಇಂದ ಅಂತ ಹೇಳ್ತಾ ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಹೇಗಿದೆ ಅಂತ ನೋಡೋಣ. ಸಿಂಹರಾಶಿ ಸೆಪ್ಟೆಂಬರ್ ತಿಂಗಳು ಹೇಗಿದೆ? ಸಿಂಹರಾಶಿ ಸಿಂಹರಾಶಿ ಸೆಪ್ಟೆಂಬರ್ ತಿಂಗಳು. ಸಿಂಹರಾಶಿ ಇನ್ನೊಂದು ಕಾರ್ಡ್ ಬರಬೇಕು ಅಂತ ಇದೆ. Thank you. Financially ವಿಚಾರವಾಗಿ ಒಂದಿಷ್ಟು ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಕಷ್ಟನ ಪಡ್ತಾ ಇರ್ಬೋದು. ನೀವು ಅಂದ್ಕೊಂಡಿರೋ ಥರ ಈ ಮಂತಲ್ಲಿ ದುಡ್ಡು ಉಳ್ಕೊಳ್ಳೋದಿಲ್ಲ ಅಂತ ಕೂಡ ಬಂದಿದೆ.
ಕೆಲವರು ತುಂಬ ಇಲ್ಲಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಪ್ರೆಷರ್ ಇರ್ಬೋದು ನಿಮಗೆ. ತುಂಬ ಹಾರ್ಡ್ ವರ್ಕ್ ಮಾಡಿದ್ರೂ ಕೂಡ ದುಡ್ಡು ಉಳಿತಾ ಇಲ್ಲ ಅನ್ನೋದು ನಿಮ್ಮ ತಲೆಯಲ್ಲಿ ಇರ್ಬೋದು. ಮತ್ತು ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಉಳ್ಸೋದಕ್ಕಾಗ್ತಾ ಇಲ್ಲ, ಒಂದು 10% ಅಷ್ಟೇ ನೀವು ಉಳಿಸ್ತಾ ಇರ್ಬೋದು 100ಗೆ. ಈ ಥರ ಸಿಚುವೇಶನ್ಗಳಿದೆ. ಬಟ್ ನಿಮ್ಮ ಫೈನಾನ್ಷಿಯಲಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ರು ಕೂಡ, ಬಟ್ ಲಕ್ಸುರಿ ಲೈಫನ್ನು ನೀವು ಲೀಡ್ ಮಾಡ್ತಾ ಇರ್ತೀರ. ಫೈನಾನ್ಷಿಯಲಿನೂ ಕೂಡ ಚೆನ್ನಾಗಿರುತ್ತೆ, ಗೈನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಫೈನಾನ್ಷಿಯಲಿ ಯಾರೆಲ್ಲ ಕಷ್ಟಪಡ್ತಾ ಇದ್ದೀರಾ, ಅದಕ್ಕೊಂದು ಒಳ್ಳೆ ರೀತಿಯ ಫೈನಾನ್ಷಿಯಲಿ ಒಂದು ಗೈನ್ ಆಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಪೀಡಾಗಿ ಆ್ಯಕ್ಷನನ್ನು ತೊಗೊಳ್ತೀರಾ ಈ ಮಂತಲ್ಲಿ. ಸಡನ್ನಾಗಿ ಆ್ಯಕ್ಷನ್ ತೊಗೊಳ್ಳುವಂಥದ್ದು, ಸ್ಪೀಡಾಗಿರುವಂಥದ್ದು, ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ ಅಂತ ಕೂಡ ಬಂದಿದೆ. ಕ್ವಿಕ್ಕಾಗಿ ನಿಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆಗಳು ಆಗ್ತಾ ಇದೆ, ಒಂದು ಗುಡ್ ನ್ಯೂಸನ್ನು ಕೇಳ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಏನೋ ಒಂದು ವಿಚಾರವಾಗಿ ಒಂದು ಡಿಪ್ರೆಷನ್ ಲೆವೆಲ್ಲಿಗೆ ನೀವು ಟೆನ್ಷನನ್ನು ಮಾಡ್ಕೊಂಡಿರ್ಬೋದು, ಟೆನ್ಷನನ್ನು ತಗೊಂಡಿರ್ಬೋದು. ಮತ್ತು ಒಂದು ಸ್ಟ್ರೆಸ್ ನಿಮಗೆ ಈ ಮಂತಲ್ಲಿ ಇರುತ್ತೆ. ಒಂದು ಸ್ಟ್ರೆಸ್ ಇರುವಂಥ ಜಾಗದಲ್ಲಿ, ನಿಮಗೆ ನಿದ್ದೆ ಮಾಡುವಂಥ ಜಾಗದಲ್ಲಿ ತುಂಬ ಸ್ಟ್ರೆಸ್ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡಿರ್ಬೋದು. ಎರಡು ಜಾಗಕ್ಕೆ ಹೋಗುವಂಥ ಚಾನ್ಸಸ್ಗಳು ಕೂಡ ಇದೆ. ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಒಂದು ಈ ಜಾಗಕ್ಕೆ ಹೋಗಬೇಕು ಅಂತ, ಅಲ್ಲಿಗೂ ಕೂಡ ಹೋಗ್ತೀರಾ ಅಂತ ಬಂದಿರುವಂಥದ್ದು. ಮನೆ ದೇವರಿಗೆ ಹೋಗುವಂಥದ್ದು ಕೂಡ ಇದೆ. ಮನೆ ದೇವರಾಗಿರ್ಬೋದು, ಗುರುಗಳಿಗೆ ಸಂಬಂಧಪಟ್ಟಿರುವಂಥ ದೇವಾಲಯಗಳಿಗಾಗ್ಬೋದು, ನೀವು ಹೋಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಕಷ್ಟಪಡ್ತಾ ಇದ್ದೀರಾ ಫೈನಾನ್ಷಿಯಲಿ ವಿಚಾರವಾಗಿ. ಬಟ್ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ಮನಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಸ್ಯಾಲ್ರಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ವರ್ಕ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಅದಕ್ಕೊಂದು ರೀತಿಯಲ್ಲಿ ಪ್ರತಿಫಲಗಳು ಸಿಗುತ್ತೆ. ಬಟ್ ಸದ್ಯಕ್ಕೆ ಒಂದಿಷ್ಟು ಸಿಗುತ್ತಾ ಇಲ್ವಾ, ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಲೆವೆಲಲ್ಲಿ ಇರ್ಬೋದು. ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ ಈ ಮಂತಲ್ಲಿ, ತುಂಬ ನೆಗೆಟಿವಿಟಿಯಾಗಿ, ಅದ್ರ ಮೇಲೂ ನಂಬಿಕೆ ಬರೋದಿಲ್ಲ. ನೆಗೆಟಿವ್ ಆಗಿ ತುಂಬ ಯೋಚನೆ ಮಾಡುವಂಥದ್ದು, ಸ್ಟಕ್ ಎನರ್ಜಿಲಿ ಇರುವಂಥದ್ದು ಈ ಮಂತಲ್ಲಿ ಆಗುತ್ತೆ. ಕಷ್ಟಪಡ್ತಾ ಇರೋದಕ್ಕೊಂದು ಪ್ರತಿಫಲ ಸಿಗುತ್ತೆ, ಬಟ್ ಆದರೆ ಸದ್ಯಕ್ಕೆ ಇಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಕೂಡ ಬಂದಿರುವಂಥದ್ದು. ಪಾರ್ಟ್ನರಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಆಗಿರ್ಬೋದು, ಇಲ್ಲ ತುಂಬ ಕಷ್ಟಪಡ್ತಾ ಇರೋದು, ನಿಮಗೆ ತುಂಬ ತಲೆಯಲ್ಲಿ ಓಡ್ತಾ ಇರೋದು ಈ ಮಂತು ಫುಲ್ಲು ಫೈನಾನ್ಷಿಯಲಿ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ. ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಡೀಪಾಗಿ ಯೋಚನೆ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ ವಿಚಾರವಾಗಿಯೇ ತುಂಬ ಫೀಲ್ ಆಗೋದು ನಿಮಗೆ. ಓಕೆ, ಮತ್ತು ತುಂಬ ಹ್ಯಾಪಿನೆಸ್ ಕೂಡ ಬರ್ತಾ ಇದೆ ದುಡ್ಡಿನ ವಿಚಾರವಾಗಿ. ಯಾರು ಇಲ್ಲಿ ನಿಮಗೆ ದುಡ್ಡಿನ ಸಹಾಯ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ದುಡ್ಡು ಕೂಡ ಬರುತ್ತೆ, ನಿಮಗೆ ಸಿಗಬೇಕಾಗಿರುವಂಥ ದುಡ್ಡು ನಿಮಗೆ ಸಿಗುತ್ತೆ, ಯೋಚನೆ ಮಾಡಬೇಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ಅಂದರೆ, ನೀವು ನಿಮಗೆ ಏನಿದೆ ಒಂದು ಸ್ವಂತ ಒಂದು ಮನೆ ತಗೊಳ್ಳುವಂಥದ್ದಾಗಿರ್ಬೋದು, ಅಧಿಕಾರಗಳಾಗಿರ್ಬೋದು, ದುಡ್ಡಾಗಿರ್ಬೋದು, ಜವಾಬ್ದಾರಿಗಳಾಗಿರ್ಬೋದು, ನಿಮ್ಮ ಹ್ಯಾಂಡ್ ಓವರಲ್ಲೇ ನಡಿಬೇಕು ಅಂತ ಅಂದ್ಕೊಂಡಿರುವಂಥವ್ರಿಗೆ ಒಂದು ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಬಟ್ ಈ ಮಂತಲ್ಲಿ ಒಂದಿಷ್ಟು ಫೈನಾನ್ಷಿಯಲಿ ಸ್ಟ್ರಗಲ್ ಇದ್ದೇ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಗಾಡಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಗಾಡಿ ತಗೊಳ್ಳೋದ್ರ ಬಗ್ಗೆ ಇರ್ಬೋದು, ಗಾಡಿ ತಗೊಳ್ಳೋದ್ರ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮ್ಮ ಗಾಡಿನ ಸರಿ ಮಾಡಿಸ್ಕೊಳ್ಳೋದಾಗಿರ್ಬೋದು. ಗಾಡಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ರೀತಿಯಲ್ಲಿ ಎಲ್ಲೋ ಸಮಸ್ಯೆಗಳನ್ನು ಎದುರಿಸ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಮತ್ತು ನಿಮ್ಮ ಕಂಟ್ರೋಲ್ ಮಾಡ್ಕೊಳ್ತೀರಾ, ನಿಮ್ಮ ಏನಿದೆ will power ಏನಿದೆ ಅದನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಮೂಮೆಂಟ್ ಇದೆ, ಟ್ರಾವೆಲಿಂಗ್ ಇದೆ, ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ. ಆಂಜನೇಯ ಸ್ವಾಮಿ ಆಗಿರ್ಬೋದು, ಶಿವನ ಟೆಂಪಲ್ ಆಗಿರ್ಬೋದು, ಇಲ್ಲ ಸುಬ್ರಹ್ಮಣ್ಯ ಟೆಂಪಲ್ ಆಗಿರ್ಬೋದು, ಮುನೇಶ್ವರ ಟೆಂಪಲ್ ಆಗಿರ್ಬೋದು, ಈ ಥರ ದೇವಸ್ಥಾನಗಳಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಕೂಡ ಬಂದಿದೆ. ಮತ್ತು ಯಾರೋ ಇಲ್ಲಿ ನಿಮಗೆ ಓಲ್ಡ್ ಮ್ಯಾನ್ ಅಂದರೆ ತಂದೆ ಸ್ಥಾನದಲ್ಲಿರುವಂತಹವರಾಗಿರ್ಬೋದು, ಜವಾಬ್ದಾರಿಯನ್ನು ತಗೊಂಡಿರುವಂಥವ್ರಾಗಿರ್ಬೋದು, ಅವ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಮನಸ್ಸಿಗೆ ನಿಮ್ಮ ಫ್ಯಾಮಿಲಿಯವ್ರ ಕಡೆಯಿಂದ ಏನೋ ನೋವಾಗಿರುವಂಥದ್ದು ಕೂಡ ಇದೆ. ತುಂಬ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ನಿಮ್ಮ ಪಾರ್ಟ್ನರ್ ಬಗ್ಗೆ ಆಗಿರ್ಬೋದು, ಮತ್ತು ರಿನ್ಯೂನಿಯನ್ ಕನೆಕ್ಷನ್ ಇದೆ, ಒಂದು ಪಾಸ್ಟ್ ಲೈಫ್ ಏನು ಕನೆಕ್ಷನ್ ಇದೆ ಅದು ನಿಮಗೆ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾವುದ್ರದ್ದು ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಒಂದು ರಿಲೇಷನ್ಶಿಪ್ ಎಂಡ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಒಂದು ಪೇಯ್ನ್ ಆಗಿರುವಂಥದ್ದು ಇದೆ. ಮತ್ತು ಏನೋ ಒಂದು ಎಂಡ್ ಮಾಡ್ಕೊಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಮತ್ತು ತುಂಬ ಬುದ್ಧಿವಂತರಿದ್ದೀರಾ, ನಿಮಗೆ ಸ್ಪಿರಿಚುವಲಿನೂ ಕೂಡ ಗಮನ ಇರ್ಬೋದು, ಇಲ್ಲ ಸ್ಪಿರಿಚುವಲಿಗೆ ಸಂಬಂಧಪಟ್ಟ ವ್ಯಕ್ತಿಗಳಿಂದ ನಿಮಗೇನೋ ಅಡ್ವೈಸ್ ಸಿಗುವಂಥದ್ದು ಕೂಡ ಇದೆ. ಮತ್ತು ಏನೋ ಒಂದು ಆ ವಿಚಾರವಾಗಿ ಒಂದು ಎಂಡಿಂಗ್ ಆಗುತ್ತೆ, ಈ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ ಈ ಮಂತಲ್ಲಿ. ಫ್ಯಾಮಿಲಿ ವಿಚಾರವಾಗಿ ಮನಸ್ತಾಪಗಳು ಬರುತ್ತೆ, ದಯವಿಟ್ಟು ಹುಷಾರಾಗಿ ಇರಿ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲೂ ಕೂಡ ಏನೋ ನೀವು ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಒಂದು ಪ್ರೀತಿ ವಿಚಾರದಲ್ಲಿ ತುಂಬ ಶೇರಿಂಗ್ ಆಗಿ ಇರ್ತೀರಾ, ಕನೆಕ್ಷನ್ ತುಂಬ ಚೆನ್ನಾಗಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಏನು guidance ಇದೆ ಅಂತ ನೋಡೋಣ. ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಏನು guidance ಇದೆ?
ಎಸ್ ಅಂತ ಬಂದಿರುವಂಥದ್ದು. ಹೆಲ್ತ್ ಕಡೆ ಗಮನನ ಕೊಡಿ, ಹೆಲ್ತ್ ಕಡೆ ಹೆಚ್ಚು ಗಮನನ ಕೊಡಬೇಕು ಅಂತ ಕೂಡ ಬಂದಿರುವಂಥದ್ದು. ನೀವು ರೆಡಿಯಾಗಿರಿ ಅಂತ ಕೂಡ ಬಂದಿರುವಂಥದ್ದು. ಒಂದು ಒಳ್ಳೆ ಪರ್ಫೆಕ್ಟಿಂಗ್ ಟೈಮ್ ಬರಬೇಕಾಗಿದೆ, ಆ ಟೈಮ್ಗೋಸ್ಕರ ವೆಯ್ಟ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಒಂದು ನಿಮ್ಮ ಇಂಟ್ಯೂಷನ್ ಏನಿದೆ, ಲಿಸನ್ ಟು your intuition ಅಂತ ಕೂಡ ಬಂದಿರುವಂಥದ್ದು. ನೀವು ಯಾಕೆ ನಿಮ್ಮ ಕೆಲಸಗಳು ಆಗ್ತಾ ಇಲ್ಲ, ಏನು ಸರಿ ಹೋಗ್ತಾ ಇಲ್ಲ ಅಂದರೆ ನಿಮ್ಮ ಇಂಟ್ಯೂಷನ್ನ ಚೆಕ್ ಮಾಡ್ಕೊಳ್ಳಿ, ಅಂದರೆ ಮೆಡಿಟೇಷನ್ ಮಾಡ್ಕೊಳ್ಳಿ. ಇಂಟ್ಯೂಷನ್ ಏನು ಹೇಳ್ತಾ ಇದೆ ಅಂತ ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳಿ. ಆಗ ನಿಮಗೆ ಒಂದು ಡಿಸೈಡ್ ಏನೋ ಒಂದು ಸಿಚುವೇಶನ್ ಯಾಕೆ ಏನು ಅನ್ನೋದು ಗೊತ್ತಾಗುತ್ತೆ ಅಂತ ಕೂಡ ಬಂದಿದೆ. ನಿಮ್ಮ ಜನಗಳಿಂದ ಕೂಡ ಹೆಲ್ಪ್ ಆಗುವಂಥದ್ದು, ನಿಮಗೆ ಜನಗಳಿಂದ ಹೆಲ್ಪ್ ಆಗೋದು, ಜನಗಳಿಂದ ನಿಮಗೆ ಹೆಲ್ಪ್ ಆಗೋದು, ನಿಮ್ಮಿಂದ ಜನಗಳಿಗೆ ಹೆಲ್ಪ್ ಆಗುವಂಥ ಮಂತ್ ಇದಾಗಿರುತ್ತೆ ಅಂತ ಕೂಡ ಬಂದಿದೆ. ದಯವಿಟ್ಟು ಹೆಲ್ತ್ ಕಡೆ ಗಮನನ ಕೊಡಿ. ಒಂದು ನೀವು ಅಂದ್ಕೊಂಡಿರೋ ಥರ ಎಲ್ಲ ನಡೆಯುತ್ತೆ. ರೆಡಿಯಾಗಿರಿ. ಇನ್ನು ಮುಂದಿನ ದಿನಗಳಲ್ಲಿ ನೀವೇನು ಆಸೆ ಇದೆ ಅದೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಪರ್ಫೆಕ್ಟಿಂಗ್ ಟೈಮ್ ಬರೋದಕ್ಕೆ ರೆಡಿ ಆಗ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. Thank you.